ಸೊ ಅನದರ್ 20 ಇಯರ್ಸ್ ಆದ್ರೂ ನಮ್ಗೆ ಡಯಾಬಿಟಿಸ್ ನಮ್ಮ ಹತ್ರ ಸುಳಿಬಾರ್ದು. ಇಲ್ಲ ಡಯಾಬಿಟಿಸ್ ಇದ್ರೂನು ಅನದರ್ 10 ಇಯರ್ಸ್ 150 ದಾಟಿ ಹೋಗ್ಬಾರ್ದು. ಇದಕ್ಕೆ ಏನಾದ್ರು ಸೊಲ್ಯೂಷನ್ ಇದೆನಾ? ಎಸ್, BasavaAcuAcademy ಸಂಶೋಧನಾ ಸಂಸ್ಥೆಯಿಂದ ನಮ್ಮ ಹತ್ರ ಆನ್ಸರ್ ಇದೆ. ಈ ಆನ್ಸರ್ ನ ನಾವು ನಾಲೆಡ್ಜ್ ಬೇಸಿಸ್ ಹೇಳ್ತಾ ಇಲ್ಲ, ಎಕ್ಸ್ಪೀರಿಯನ್ಸ್ ಬೇಸ್ಡ್ ಹೇಳ್ತಾ ಇದೀವಿ. ಸಾವಿರಾರು ಪೇಷಂಟ್ಸ್ ಟ್ರೀಟ್ ಮಾಡಿ ಅವ್ರ ಫೀಡ್ಬ್ಯಾಕ್ ಇಂದ ಆ ಡೇಟಾ ಮೇಲೆ ಹೇಳ್ತಾ ಇದೀವಿ ನಾವು, ನಾವೇನ್ ಮಾಡ್ತಾ ಇದೀವಿ ಅಂತ. ನೀವು ಮೆಡಿಕಲ್ ಆಗಿ ಪ್ರಾಕ್ಟೀಸ್ ಮಾಡ್ತಿರ್ಬೋದು, ಆಯುರ್ವೇದಿಕ್ ಡಾಕ್ಟರ್, ಹೋಮಿಯೋಪತಿ ಡಾಕ್ಟರ್ಸ್ ಇರ್ಬೋದು. ತುಂಬಾ ಜನ ಇವತ್ತಿನ ಕ್ಲಾಸ್ ಅಲ್ಲಿ ಡಾಕ್ಟರ್ಸ್ ಅಟೆಂಡ್ ಆಗ್ತಾ ಇದಾರೆ. ಪ್ಯಾರಾಮೆಡಿಕಲ್ ಆಗಿ ಪ್ರಾಕ್ಟೀಸ್ ಮಾಡ್ತಿದಾರಲ್ವಾ, ಫಾರ್ಮಸಿ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು, ಮತ್ತೆ ಫಿಸಿಯೋಥೆರಪಿಸ್ಟ್ ಆಗಿರ್ಬೋದು, YOGA ಇನ್ಸ್ಟ್ರಕ್ಟರ್ಸ್ ಆಗಿರ್ಬೋದು, ಅವರೆಲ್ಲರೂ ನಮ್ ಕ್ಲಾಸಸ್ ಜಾಯಿನ್ ಆಗ್ತಿದ್ದಾರೆ TEM ಕ್ಲಾಸಿಗೆ. ಸೊ ಏನೋ ಒಂದ್ ಇದೆ ಅಲ್ವಾ TEM class ಅಲ್ಲಿ, ಉಳಿದಿದ್ ಕೋರ್ಸ್ ಅಲ್ಲಿ ಇರ್ಲಾರ್ದ್ ಏನೋ ಒಂದು TEM ಅಲ್ಲಿ ಇದೆ. ಇಲ್ಲಾಂದ್ರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜಾಯಿನ್ ಆಗಲ್ಲ. 500 ಕೋಟಿ ಇಟ್ಟು ಒಂದು ಮೆಡಿಕಲ್ ಯೂನಿವರ್ಸಿಟಿ ಮಾಡಿದ್ರೆ 100-150 ಸ್ಟೂಡೆಂಟ್ ಬರ್ತಾರೆ, ಅಷ್ಟೇ ಜನ ಟ್ರೈನ್ ಮಾಡಕ್ ಆಗೋದಲ್ಲಿ. ಇವತ್ತು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕೋರ್ಸ್ ಮುಖಾಂತರ BasavaAcuAcademy ಮನೆ ಮನೆ ತಲುಪ್ತಾ ಇದೀವಿ. ಇವತ್ತು ನೀವು ಯಾವ ಡಿಸ್ಟಿಕ್ ಆದ್ರೂ ಹೋಗಿ, ಯಾವ ತಾಲೂಕಿಗೆ ಆದ್ರೂ ಹೋಗಿ, ನಮ್ TEM student ಇದ್ದಾರೆ. ಈಗ ಪ್ರೆಸೆಂಟ್ ಬ್ಯಾಚ್ ಕಂಪ್ಲೀಟ್ ಆದ್ರೆ ಇನ್ನು ಹಳ್ಳಿಗೊಬ್ರು ಆಗ್ತಾರೆ. ಸೊ ಈ ವರ್ಷ ಮುಗಿದ್ರಿಗಿನಾಗಿ ನಾವು ಮನೆ ಮನೆ ಹೋಗೋ ಒಂದು ಕನ್ಸನ್ ಮಾಡ್ಕೋತೀವಿ. ಮನೆ ಮನೆಗಾದ್ರೆ ನಾನು ಹೋಗಲ್ಲ, ಒಂದು ನನ್ನ ವಿಡಿಯೋ ಹೋಗಿರುತ್ತೆ, ಇಲ್ಲ ನನ್ನ ಸ್ಟೂಡೆಂಟ್ ಹೋಗಿರ್ತಾನೆ.